ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Thumbnail ನೋಡಿನೇ ನಿಮ್ಗೆ ಗೊತ್ತಾಗಿರುತ್ತೆ ಏನು ವ್ಲಾಗ್ ಅಂತ. ಎಸ್, mantralayಕ್ಕೆ ಹೋಗ್ತಿದ್ದೀವಿ. ಇದು ಪ್ಲ್ಯಾನ್ ಮಾಡಿ ಹೋಗ್ತಿರೋದಲ್ಲ, ಸಡನ್ನಾಗಿ ಹೋಗ್ತಿರೋದು. ಅಂದರೆ ತುಂಬ ದಿನದಿಂದ ಅಂದ್ಕೊಳ್ತಿದ್ದೋ mantralayಕ್ಕೆ ಹೋಗಬೇಕು ಹೋಗಬೇಕು ಅಂತ. ಬಟ್ ಅದೇನೋ ಹೇಳ್ತಾರಲ್ಲ, ರಾಯರು ಯಾವಾಗ ಬೇಕು ಅವಾಗ ಅವರೇ ಕರ್ಸ್ಕೊಳ್ತಾರೆ ಅಂತ. ಇವ್ರಿಗೆ ಒಂದು ಟೂ ಡೇಸಿಂದ ತುಂಬ ಸ್ಟ್ರಾಂಗಾಗಿ ಹೋಗಬೇಕು ಅಂತ ಅನ್ನಿಸ್ತಿತ್ತಂತೆ, ಒಂಥರ ಸೂಚನೆ ಥರ. ಸೊ ಅದಕ್ಕೆ ಹೋಗಿಟ್ಟು ಬರೋದ ಅಂದ್ಬಿಟ್ಟು ಸಡನ್ನಾಗಿ mantralayದ ಕಡೆ ನಮ್ಮ ಪ್ರಯಾಣನ ಶುರು ಮಾಡ್ತಿದ್ದೀವಿ.
ಹೌದು.
ಆ್ಯಂಡ್ ನಾವು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮು ಹೊರಗಡೆ ಎಲ್ಲೋ ಟ್ರಾವೆಲ್ ಮಾಡ್ತಿರೋದಲ್ಲ.
ಹ್ಮ್ ಹ್ಮ್
ಹ್ಞೂ ರಾಯರಿಂದನೇ ಶುರು ಆಗಲಿ ಅಂದ್ಬಿಟ್ಟು ರಾಯರೇ ಶುರು ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಸೊ ಹೊರಟಿದ್ದೀವಿ. ಇವತ್ತು ಗುರುವಾರ. ಆ್ಯಕ್ಚುಲಿ ನಿನ್ನೆ ಹೇಳಿದ್ದು ಇವರು, ನಿನ್ನೆ ಹೊರಡೋದ ಅನ್ನೋಷ್ಟರಲ್ಲಿ ಆಮೇಲೆ ನಿನ್ನೆ ಗುರುವಾರ ಬೇರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಲ್ಲ, mantralaya ವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ.
ಹ್ಮ್ ಹೌದು.
ಸೊ ಅದಕ್ಕೆ ಬೇಡ ಅಂದ್ಬಿಟ್ಟು ಇವತ್ತು ಶುಕ್ರವಾರ, ಅಂದರೆ ಇವತ್ತು ಗುರುವಾರ ನೈಟ್ ಬಿಡ್ತಿದ್ದೀವಿ, ಶುಕ್ರವಾರ ಹೋಗೋ ಥರ. ಸೊ ಈಗ ಹೊರಡಬೇಕು. ಎಷ್ಟು ಗಂಟೆಗೆ ಬಸ್ಸಿದೆ?
ಆಲ್ಮೋಸ್ಟ್ ಇಲ್ಲಿಗೆ ಬರೋಷ್ಟು ಉಂಟು ಎಲ್ಲ ಆಗುತ್ತೆ.
ಓಕೆ, ಇಲ್ಲಿ ಯಲಹಂಕದಲ್ಲೇ ಸಿಗುತ್ತೆ ನಮಗೆ.
ಹಾಂ,
ಟ್ವೆಲ್ ಓ ಕ್ಲಾಕ್ಗೆ ಹೊರಡಬೇಕು. ಏನೇನು ಯಾವ ಥರ ಇರುತ್ತೆ ಈ ಜರ್ನಿ ಅಂತ ಅಪ್ಡೇಟ್ ಕೊಡ್ತೀನಿ.
ಅಂದರೆ mantralayದ ಬಗ್ಗೆ ತುಂಬ ಜನ ವಿಡಿಯೋ ಮಾಡಿರ್ತಾರೆ.
ಹ್ಞೂ
ಮೇ ಬಿ ಬಜೆಟ್ ಫ್ರೆಂಡ್ಲಿಯಾಗಿ ಹೆಂಗೆ ಹೋಗಿ ಬರೋದು ಆ ಥರದ್ದು ಏನಾದರೂ ಮೋಸ್ಟ್ಲಿ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗ್ಬೋದು.
ಹ್ಞೂ
ಸೊ ಅದಕ್ಕೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೂ ಏನಾದರೂ ಒಂದು ಐಡಿಯಾ ಬರುತ್ತೆ.
ಹ್ಞೂ ಓಕೆ, ಕರ ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಏನು ಮಾಡಬೇಕು?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ, ಬಾಯ್ ಬಾಯ್.
ನಮ್ಮ ಮನೆಯಿಂದ ಪಿಕಪ್ ಪಾಯಿಂಟ್ಗೆ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದು. ಸೊ ಕ್ಯಾಬಲ್ಲಿ ಹೊರಟು ಹೋಗ್ಬೇಕಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಬಟ್ ನಮಗೇನು ಮಳೆಯಿಂದ ಪ್ರಾಬ್ಲಮ್ ಆಗಲಿಲ್ಲ. ನಮ್ಮ ಪಿಕಪ್ ಪಾಯಿಂಟ್ ಇದ್ದದ್ದು ಬಂದು ಒಂದು ಕಾಫಿ ಡೇ ಹತ್ರ. ಸೊ ಇನ್ನೂ ಬಸ್ ಬರೋಕ್ಕೆ ಟೈಮ್ ಇತ್ತು, ವೆಯ್ಟ್ ಮಾಡ್ಕೊಂಡು ಕೂತಿದ್ದೋ. ಇನ್ನೇನು ಮಳೆ ಬೇರೆ ಬರ್ತಿತ್ತಲ್ಲ, ಈ ಟೈಮಲ್ಲಿ ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ ಅಲ್ಲ ಅಂದ್ಬಿಟ್ಟು ಅಲ್ಲೇ ಕಾಫಿ ಡೇನಲ್ಲಿ ಕಾಫಿ ಆರ್ಡ್ರ್ ಮಾಡ್ಕೊಂಡು ಕುಡಿದು. ನಾವು ಬುಕ್ ಮಾಡಿದ್ದದ್ದು ಎ ಸಿ ಸ್ಲೀಪರ್ ಬಸ್ಸು. ನಿಮಗೆ ಲೋ ಬಜೆಟಲ್ಲಿ ಬೇಕು ಅಂತ ಆ ಥರ ಇದ್ದರೆ ನೀವು ಟ್ರೈನ್ ಪ್ರಿಫರ್ ಮಾಡಿದ್ರೆ ಬೆಟರ್ ಅನಿಸುತ್ತೆ. ನಮಗೆ ಕಂಫರ್ಟಬಲು ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೆ ನಾವು ಸ್ಲೀಪರು ವಿತ್ ಎ ಸಿನೇ ಬುಕ್ ಮಾಡಿದ್ದು. ಆ್ಯಂಡ್ ಟ್ರೈನಲ್ಲಿ ಹೋದರೆ ನಿಮ್ಗೆ ಏನಾಗುತ್ತೆ ಅಂದರೆ ಸ್ವಲ್ಪ ದೂರ ಆಗುತ್ತೆ ಟೆಂಪಲಿಂದ ಆ ರೈಲ್ವೆ ಸ್ಟೇಷನ್ನು. ಸೊ ಅಲ್ಲಿಂದ ನೀವು ಸಪ್ರೇಟ್ ಆಟೋ ಮಾಡಿಕೊಂಡು ಹೋಗಬೇಕಾಗುತ್ತೆ. ಬಟ್ ಬಸ್ಸಲ್ಲಿ ಹೋದರೆ ನೀವು ಡೈರೆಕ್ಟು ಟೆಂಪಲ್ ಹತ್ರನೇ ನಿಲ್ಲಿಸ್ತಾರೆ. ಸೊ ಇದೊಂದು ಬಸ್ಸಲ್ಲಿ ಹೋದರೆ ಬೆನಿಫಿಟ್ ಇರುತ್ತೆ. ಇನ್ನು ಬಸ್ ಕೂಡ ಬಂತು. ನಾವು ಬುಕ್ ಮಾಡ್ಕೊಂಡಿದ್ದು ಡಬಲ್ ಬೆಡ್ದು. ನಿಮಗೆ ಅವರು ಬೆಡ್ಶೀಟು, ಪಿಲ್ಲೋ ಆ್ಯಂಡ್ ಲಗೇಜ್ ಇಡೋಕ್ಕೆ luggage holder, mobile charging point and water ಬಾಟಲ್ನ ಇಷ್ಟೂ ಪ್ರೊವೈಡ್ ಮಾಡ್ತಾರೆ. ಆ್ಯಂಡ್ ನಿಮಗೇನಾದರೂ ಇದು ಕಂಪ್ಲೀಟು ಅಮೌಂಟ್ ಎಷ್ಟಾಯಿತು, ಹಾಗೆ ಟ್ರೈನಲ್ಲಿ ಹೋದರೆ ಲೋ ಬಜೆಟಲ್ಲಿ ಎಷ್ಟಾಗುತ್ತೆ, ಅದೇನಾರ ಡೀಟೇಲ್ಡ್ ವೀಡಿಯೋ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ಸಪ್ರೇಟ್ ಡೀಟೇಲಾಗಿ ನಿಮಗೋಸ್ಕರ ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನು ಬಸ್ ಹೊರಟಿದ್ದು ಟ್ವೆಲ್ ಓ ಕ್ಲಾಕು, ನಾವು ಅಲ್ಲಿ ರೀಚ್ ಆಗಿದ್ದು ಒಂದು ಸಿಕ್ಸು ಸಿಕ್ಸ್ ಫಿಫ್ಟೀನ್ ಹಂಗೆ. ಸೊ ಒಂದು ನೈಟ್ ಜರ್ನಿ ಆಗಿತ್ತು. ಇನ್ನು ನಾನು ಮಂತ್ರಾಲಯಕ್ಕೆ ಹೋಗಿದ್ದು ನೈನ್ತ್ ಅಥವಾ ಟೆಂತ್ ಸ್ಟ್ಯಾಂಡರ್ಡ್ ಸ್ಕೂಲ್ ಟ್ರಿಪ್ಪಲ್ಲಿ. ಸೊ ನನಗೆ ಅದೆಲ್ಲ ನೆನಪು ಬರ್ತಿತ್ತು. ಇವ್ರು ಇನ್ನೂ ಮಲಗಿದ್ರು. ಸೊ ನಾನು ಎದ್ದುಬಿಟ್ಟು ಮಾರ್ನಿಂಗ್ ಬೇರೆ ಆಗಿತ್ತಲ್ಲ, ಸೊ ಮಾರ್ನಿಂಗ್ ವ್ಯೂ ನೋಡೋದ ಹಂಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋದ ಅಂತ ಮಾಡ್ಕೊಳ್ತಿದ್ದೆ. ಸೊ ಸ್ಕೂಲ್ ಡೇಸ್ ಮೆಮೊರೀಸ್ ಎಲ್ಲ ಹಾಗೆ ನೆನಪಾಗ್ತಿತ್ತು. ಆ್ಯಂಡ್ ನಾವು ಬಂದಿದ್ದಾಗ ಈ ಥರ ಇರಲಿಲ್ಲ mantralaya, ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿತ್ತು. ಸೊ ಇವಾಗ ಫುಲ್ಲು ಚೇಂಜ್ ಮಾಡಿದ್ದಾರೆ. ನಾನು ಬರ್ತಿರೋದು ಆಫ್ಟರ್ ಲಾಂಗ್ ಟೈಮು. ಇನ್ನು mantralaya ಬಂದು ನಮ್ಮ ಕರ್ನಾಟಕ ಮತ್ತು ಆಂಧ್ರ ಬಾರ್ಡ್ರಲ್ಲಿರೋದು, ರಾಯಚೂರು ಹತ್ರ. ಬಟ್ ಇದು ಆಂಧ್ರಗೆ ಸೇರುತ್ತೆ ಸ್ಪೆಸಿಫಿಕ್ ಆಗಿ. ಫೈನಲಿ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಅಥವಾ ಸಿಕ್ಸ್ ಫಿಫ್ಟೀನ್ಗೆ ನಾವು ರೀಚ್ ಆದೋ. ರೀಚ್ ಆಗಿ ರೂಮ್ ಬುಕ್ ಮಾಡಿಬಿಟ್ಟು ನಾನು ಫ ಸ್ನಾನ ಎಲ್ಲ ಮಾಡಿಕೊಂಡು ಕೂತಿದ್ದೀನಿ.
ಗೈಸ್, ನಂದು ಸ್ನಾನ ಎಲ್ಲ ಆಗಿ ರೆಡಿಯಾಗಾಯಿತು. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಬೇವ್ರು ನೋಡಿ ಯಾವ ರೇಂಜ್ಗೆ ಕಿತ್ಕೊ ಬರ್ತಿದೆ ಅಂತ, ಅಷ್ಟು ಸೆಕೆ ಇದೆ ಇಲ್ಲಿ. ಇನ್ನು ರೂಮ್ ಬಂದ್ಬಿಟ್ಟು ನಾವು ಅಲ್ಲಿ ಬಸ್ ಇಳಿತಿದ್ದಂಗೆ ಒಂದಷ್ಟು ಜನ ಕಾಯ್ಕೊಂಡು ನಿಂತಿರ್ತಾರೆ, ಅವರೇ ಕರ್ಕೊಂಡು ಬರ್ತಾರೆ. ಸೊ ನಾವು ಥಿಂಕ್ ಮಾಡಲಿಲ್ಲ, ಏನಕ್ಕೆ ಅಂದರೆ ಇಲ್ಲಿ ಸ್ಟೇ ಆಗಲ್ಲ. ಸೊ ಈ ರೂಮ್ನ ನಾವು ಬುಕ್ ಮಾಡಿಕೊಂಡು ರೂಮ್ ಹೇಗಿದೆ ಅಂತ ಒಂದು ಸ್ವಲ್ಪ ತೋರಿಸ್ತೀನಿ, ನೋಡ್ಕೊಂಬಿಡಿ.
ಇದೇ ನಾವು ಬುಕ್ ಮಾಡಿದ ರೂಮು. ನಾರ್ಮಲ್ ಬೇಸಿಕ್ ಫೆಸಿಲಿಟಿ ಏನೇನು ಇರಬೇಕೆಲ್ಲ ಇತ್ತು. ಒಂದು mirror, bed, A C, fan and mobile charging point, ಒಂದು ಚೇರ್ ಕೊಟ್ಟಿದ್ದರು ಆ್ಯಂಡ್ ಒಂದು ಸ್ಮಾಲ್ ಟಿ ವಿ ಇಟ್ಟಿದ್ರು. ಇನ್ನು ಬಂದ್ಬಿಟ್ಟು ವಾಶ್ರೂಮ್.
ಸೊ ಇಷ್ಟೇ ಗೈಸ್. ಈಗ ಅವ್ರು ಬಂದಮೇಲೆ ತಲೆಲ್ಲ ಬಾಚ್ಕೊಂಡು ರೆಡಿಯಾಗಿ ರಾಯರ ಸನ್ನಿಧಿಗೆ ಹೊರಡ್ತೀವಿ, ಅಲ್ಲಿ ಸಿಗ್ತೀವಿ.
ಇಲ್ಲಿ ಆರ್ಚ್ ಏನು ನೋಡ್ತಿದ್ದೀರಾ, ಸೊ ನಮ್ಮ ರೂಮು ಇಲ್ಲಿಂದ ಆರ್ಚ್ಗೆ ಅಷ್ಟು ದೂರ ಇತ್ತು, ಅಂದರೆ ಟೆಂಪಲ್ ಹತ್ರನೇ, ತುಂಬ ದೂರ ಏನಿರಲಿಲ್ಲ. ಇನ್ನು ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಇಲ್ಲಿ ಶ್ರೀರಾಮದು ಸ್ಟ್ಯಾಚು ಇದೆ, ಅದ್ರ ಜೊತೆಗೆ ಶ್ರೀ ರಾಘವೇಂದ್ರ ಗುರುಗಳದ್ದು ಕೂಡ ಸ್ಟ್ಯಾಚು ಇದೆ. ನಾನು ಬಂದಿದ್ದು ನೈನ್ತು ಅಥವಾ ಟೆಂತ್ ಸ್ಟ್ಯಾಂಡರ್ಡಲ್ಲೇ ಅಲ್ಲ, ತುಂಬ ಚೇಂಜ್ ಆಗಿದೆ. ನಾನು ವೀಡಿಯೋಸಲ್ಲಿ ನೋಡಿದ್ದೆ, ಬಟ್ ರಿಯಲಾಗಿ ನೋಡ್ತಿರೋದು ಇವಾಗಲೇ. ತುಂಬ ಚೆನ್ನಾಗಿ ಆರ್ಕಿಟೆಕ್ಟ್ ಮಾಡಿದ್ದಾರೆ. ಜೊತೆಗೆ ಫುಲ್ಲು ಆ ಕಂಪ್ಲೀಟ್ ಡೀಟೇಲಿಂಗ್ ಇರ್ಬೋದು, ಪ್ರತಿಯೊಂದು ಪೇಂಟಿಂಗು ಎಲ್ಲನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಕೆಲವರು ಮೊಸರಲ್ಲಿ ಕಲ್ಲು ಹುಡ್ಕೋ ಬುದ್ಧಿನ ಬಿಡಲ್ಲ. ಸೊ ಯಾರು ಏನು ಹಾಕಿದ್ದಾರೆ, ಯಾರು ಏನು ಮಾಡ್ತಿದ್ದಾರೆ ಅನ್ನೋದೇ ಅವ್ರಿಗೆ ಚಿಂತೆ ಆಗಿರುತ್ತೆ. ನಾನು ಚೂಡಿದಾರ್ ವೇರ್ ಮಾಡಿದೆ, ಸೊ ಸ್ಯಾರಿನೇ ಹಾಕ್ಕೊಂಡು ಹೋಗ್ಬೇಕು ಅನ್ನೋ ಒಂಥರ ಬೇರೆ ಥರ ಕಮೆಂಟ್ ಮಾಡಿದರು.
ನಾನೇನು ಹೇಳೋದೆ ಅಂದರೆ, ನಿಮಗೆ ಯಾವುದು ಕಂಫರ್ಟಬಲ್ ಇದೆ ಅದನ್ನು ಆ ಟ್ರೆಡಿಷ್ನಲ್ ವೇರ್ನ ನೀವು ಹಾಕ್ಕೊಂಡೋಗಿ. ಮೈ ತುಂಬ ಬಟ್ಟೆ ಇರಲಿ, ಮನ್ಸು ತುಂಬ ಭಕ್ತಿ ಇರಲಿ, ಸೊ ಅಷ್ಟೇ ಸಾಕು. ಅದನ್ನು ಬಿಟ್ಬಿಟ್ಟು ಯಾರೇನು ಹಾಕಿದ್ದಾರೆ, ಯಾರೇನು ಮಾಡ್ತಿದ್ದಾರೆ ಅಂತ ಬೇರೆಯವರ ಇದರಲ್ಲಿ ಮೊಸರಲ್ಲಿ ಕಲ್ಲುಟ್ಕೋ ಬುದ್ಧಿ ನೀವು ಮಾಡಿದ್ರೆ, ನೀವು ಎಂಥ ಬ್ರ್ಯಾಂಡೆಡ್ ರೇಷ್ಮೆ ಸೀರೆ ಹಾಕ್ಕೊಂಡು ಹೋದರೂ ಕೂಡ ರಾಯರು ನಿಮಗೆ ಖಂಡಿತ ಒಲಿಯಲ್ಲ. ಇನ್ನು ನಾವು ಹೋಗಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನ. ಅವತ್ತು ಏಕಾದಶಿ ಕೂಡ ಇತ್ತು. ಒಂಥರ ತುಂಬ ಖುಷಿ ಆಯಿತು. ಏಕಾದಶಿ ಇದೆ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂದರೆ ತುಂಬ ಒಳ್ಳೆ ದಿನನೇ ಬಂದಿದ್ದೀವಿ ಅಂತ. ಸೊ ಅವತ್ತು ಏಕಾದಶಿ ಇದ್ದದಿಂದ ಉಪವಾಸ ಇರ್ತಾರೆ ಅಂದ್ಬಿಟ್ಟು ಪ್ರಸಾದದ ವ್ಯವಸ್ಥೆ ಏನೂ ಇರಲಿಲ್ಲ. ಬಟ್ ಅವು ತುಂಬ ಒಳ್ಳೆಯ ದಿನ ಆಗಿತ್ತು. ತುಂಬ ರಶ್ಶು ಕೂಡ ಇರಲಿಲ್ಲ. ದರ್ಶನ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಮಗೆ ಎರಡೆರಡು ಸಲ ದರ್ಶನ ಕೂಡ ಆಯಿತು. ಅದು ಹೇಗಾಯಿತು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ ನಿಮಗೆ. ಇನ್ನು ದರ್ಶನ ಮುಗಿಸ್ಕೊಂಡು ಹಾಗೆ ಒಂದು ಮೆಮೊರಿಗೆ ಫೋಟೋ ಇರಲಿ ಅಂತ ಫೋಟೋ ತೆಗೆಸ್ಕೊಂಡು ರೂಮ್ ಕಡೆ ಹೊರಟು.
ಗೈಸ್, ಬಂದು ರಾಯರ ದರ್ಶನ ಮಾಡಿಕೊಂಡು, ಏನಂದರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಒಂದು ಚಿಕ್ಕ ಹುಡುಗ ಇಬ್ರಿಗೂ ನಾಮ ಹಾಕ್ಬಿಟ್ಟು ಮೂವತ್ತು ರೂಪಾಯಿ ನಾಮ ಹಾಕ್ತಾ, ಎಲ್ಲ ನಾಮ ಇವ್ರನ್ನ
ಬೆಳಗ್ಗೆನೆ ಹಾಕ್ಸ್ಕೊಂಡಲ್ಲ ಅದಕ್ಕೆ.
ಇವ್ರ ನಾಮ ಹೊಂಟೋಗ್ಬಿಟ್ಟೈತೆ. ಏನಂದರೆ ಅವ್ರು ಹೇಳಲ್ಲ ಕೇಳಲ್ಲ, ಡೈರೆಕ್ಟ್ ನಿಮ್ಮ ಮನೆಗೆ ತಂದು ನಾಮ ಇಕ್ತಾರೆ. ಸೊ ನೋಡಿ, ನಿಮಗೆ ಇಷ್ಟ ಇದ್ದರೆ ಹಾಕ್ಸ್ಕೊಳ್ಳಿ, ಇಲ್ಲಾಂದರೆ ನೋಡಿಕೊಂಡು ಓಡಾಡಿ. ಯಾವ ಗ್ಯಾಪಲ್ಲಿ ಹಾಕ್ತಾರೆ ಗೊತ್ತಿಲ್ಲ ನಾಮನ.
ಇದೆಲ್ಲ ರೀಸೆಂಟಾಗಿ ಜಾಸ್ತಿ ಆಗಿರೋದು ಈ ಥರ. ಅಂದರೆ ಅದು ದೇವಸ್ಥಾನದ ಪ್ರಸಾದನೇ ಅಲ್ಲ, ಹೊರಗಡೆ ಒಂದು ಪ್ರಸಾದ ಬೇಕು ಅಂತ ಮಾಡ್ತಾರೆ, ಯಾರು ಬಂದು ನಾಮ ಬಳಿತಾರೆ, ಈ ಥರದೆಲ್ಲ ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದು.
ಏನಂದರೆ ಇವತ್ತು ಏಕಾದಶಿ ಇರೋದು, ಸೊ ದೇವಸ್ಥಾನದಲ್ಲಿ ಪ್ರಸಾದ ಇಲ್ಲ.
ಮುಂಚೆ ಇಷ್ಟೊಂದು ಇದಿರಲಿಲ್ಲ. ಹೌದು,
ಇವ್ರು ಏನು ಮಾಡ್ತಾರೆ ಅಂದರೆ ಹೊರಗಡೆ ಪ್ರಸಾದಗಳು ಕಲ್ಸಕ್ಕರೆ ಅದು ಇದು ಇರುತ್ತಲ್ಲ, ತಂದ್ಬಿಟ್ಟು ಅದೇ ಪ್ರಸಾದ ಅಂತ ಮಾರ್ತಾರೆ. ಸೊ ಕೇರ್ಫುಲ್ಲಾಗಿರಿ. ಆಮೇಲೆ ಇನ್ನೊಂದು ಏನಂದರೆ ನನಗನ್ಸಿದ್ದು, ಈಗ ದೇವಸ್ಥಾನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾರೆ. ಸೊ ನಮ್ಮ ಕೈಲಿ ಎಷ್ಟಾಯಿತೋ ಅದನ್ನ ಕೊಟ್ಬಿಟ್ಟು ಬಂದು. ಬಟ್ ಏನಂದರೆ ನಿಮ್ಗೆ ಉದ್ದಕ್ಕೂ ಸಿಗ್ತಾರೆ, ಏನು ನಮ್ಗೆ ಕೊಡಿ ಕೊಡಿ, ಇತ್ತ ಕೊಡಿ ಅತ್ತ ಕೊಡಿ ಅಂತ. ಸಿ ಎಷ್ಟಾಗುತ್ತೆ ನಮ್ಮ ಕೈಲಿ ಅಷ್ಟು ಹೆಲ್ಪ್ ಮಾಡ್ಬೋದು. ಬಟ್ ಏಕ ಸಿಗ್ತಿದ್ರೆ ಎಷ್ಟು ಅಂತ ಮಾಡೋಕ್ಕಾಗುತ್ತೆ ನಾವು?
ಏನೊಂದು ಒಂದು ಹದಿನೈದು ಇಪ್ಪತ್ತು ಜನ ಕೊಟ್ಟಿರ್ಬೋದು ಇವತ್ತು ನಾವು.
ಹಾಂ, ಎಷ್ಟು ನಮ್ಮ ಹತ್ರ ಅಷ್ಟಿದ್ದು ಕೊಟ್ಟರೆ ಏನು ಇದನ್ಸಲ್ಲ. ಎಷ್ಟು ಜನಕ್ಕೆ ಅದರಲ್ಲೂ ಏನಂದರೆ ಅವ್ರು ಚೆನ್ನಾಗೇ ಇದ್ದಾರೆ, ಕೈ ಕಾಲೆಲ್ಲ ಚೆನ್ನಾಗಿದೆ.
ಅಲ್ಲ, ಒಂದು ಈಗ ಇರೋರು ಕೊಟ್ಬಿಡ್ತಾರೆ, ಬಟ್ ಇವ್ರು ಏನಂದ್ರೆ ಒಂದ್ಸಲಿ ನಾವು ಕೊಡಲ್ಲ ಅಂತ ಹೇಳಿದ್ಮೇಲೆ ಸುಮ್ಮನಾಗಲ್ಲ, ಕೊಡಿ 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 ಅಂತ ನೀವು ಎಷ್ಟು ದೂರ ಆದ್ರೂ ಹೋಗಿ ಹಿಂದೆ ಫಾಲೋ ಮಾಡ್ಕೊಂಡೇ ಬರ್ತಾರೆ.
ಹಾಂ ಹೌದು.
ಅದು ಸ್ವಲ್ಪ ಇರಿಟೇಷನ್ ಅಂತ ಅನ್ಸುತ್ತೆ.
ಇವಾಗ ಕೆಲವರು ಅಂದರೆ ಈಗ ಇಂಟರ್ವರ್ಟ್ ಇರ್ತಾರೆ, ಪಾಪ ಅವ್ರ ಹತ್ರ ಅಮೌಂಟ್ ಇರಲ್ಲ, ಅವ್ರಿಗೆ ಮ್ಯಾನೇಜ್ ಮಾಡೋಕ್ಕೆ ತುಂಬ ಕಷ್ಟ ಆಗೋಗುತ್ತೆ. ಹೆಂಗೆ ಮೈ ಮೇಲೆ ಬೀಳ್ತಾರೆ, ಕೊಡಿ ಕೊಡಿ ಕೊಡಿ, ಇತ್ತ ಕೊಡಿ ಅತ್ತ ಕೊಡಿ ಅಂದ್ಕೊಂಡು. ಸೀರಿಯಸ್ಲಿ ಹೆಂಗೆ ಆಗ್ಬಿಡುತ್ತೆ ಅಂದರೆ ಮೂಮೆಂಟ್ ನಾವು ಎಷ್ಟಾಗುತ್ತೋ ಯಪ್ಪ ಅದೆಷ್ಟು ಜನಕ್ಕೆ ಕೊಟ್ವೋ ಲೆಕ್ಕನೇ ಇಲ್ಲ, ಅಷ್ಟು ಕೊಟ್ಟು. ಬಟ್ ಅಂದರೆ ಅತಿ ಆಗಬಾರ್ದು ಯಾವುದನ್ನು, ದೇವ್ರ ಹೆಸ್ರಲ್ಲಿ ಈ ಥರ ನಡಿಬಾರ್ದು ಅಲ್ವಾ? ಪ್ರಸಾದ ಮಾರಾಟ ಆಗಿರ್ಬೋದು.
ಈ ಥರ ಆದಾಗ ಖಂಡಿತ ದೇವಸ್ಥಾನಗಳು ಬಂದಾಗಲೂ ಒಂಥರ ಬೇಜಾರಾಗುತ್ತೆ. ಆ ಥರ ಆಗಬಾರ್ದು ಮುಂದೆ ಅಂತ ಅಂದ್ಕೊಳ್ತೀನಿ ಅಷ್ಟೇ ಗೈಸ್. ಇವಾಗ ಗೊತ್ತಾಗ್ತಿದೆ ಮೊದಲೇ ಗುಂಡು ಗುಂಡು ಕಿರಾತ್ಕು ಟಾಪ್ ಫುಲ್ಲು ಕಿತ್ಕೊಂಡು ಬರ್ತೈತೆ ಅಷ್ಟು.
ಅಲ್ಲ, ಸಡನ್ ಆಗಿ ಈಗ ಹೆಂಗಾಗೋಯ್ತು ಅಂದ್ರೆ ನಮ್ಮ ಸೈಡೆಲ್ಲ ಮಳೆ ಬಂದು ಪೂರ್ತಿ ಟೆಂಪ್ರೇಚರ್ ಎಲ್ಲ ಡೌನ್ ಆಗಿದೆ.
ಹೌದು,
ಇಲ್ಲಿ ಬಂದು ಯಪ್ಪ ಏನು ಬಿಸಿಲು,
ಫುಲ್ಲು ಆಪೋಸಿಟ್. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿದೆ ನಿಮಗೆ, ಫುಲ್ಲು ಸ್ನಾನ ಮಾಡ್ತಿದ್ದೀನಿ ಹಿಂಗೆ. ಸೊ ಈ ಟೈಮಲ್ಲಿ ಸ್ವಲ್ಪ ಬಿಸಿಲಿರುತ್ತೆ, ನೋಡ್ಕೊಂಡು ಬನ್ನಿ ಅಷ್ಟೇ ಗೈಸ್. ಈಗ ಸ್ವಲ್ಪ ಫೋಟೋ ಎಲ್ಲ ತಗೊಂಡೆ ನಾನು ಆಮೇಲೆ ತೋರಿಸ್ತೀನಿ. ಆಮೇಲೆ ಫೋಟೋನು ಹೊಡ್ಸ್ಕೊಂಡು ಮೆಮೊರಿಗೆ ಇರಲಿ ಅಂತ, ಮದುವೆ ಆದಮೇಲೆ ಫಸ್ಟ್ನೇ ಟ್ರಿಪ್ಪು ಅಂತ ರೇಗ್ಸೋಕ್ಕೆ.
ಹ್ಮ್.
ಸೊ ಅಷ್ಟೇ. ಈಗ ರೆಸ್ಟ್ ಮಾಡಿ ಎಲ್ಲಿಗೆ ಹೋಗೋದು?
ಈಗ ನೆಕ್ಸ್ಟು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗೋದು.
ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಬಂದು ನಮ್ಮ ಬೆಂಗಳೂರು ಕಡೆ ಬಸ್ ಹತ್ತುತ್ತಾ ಇರೋದು. ಬ್ಯಾಗು ಇಡೀ ಊರು ನಡೆಯುತ್ತಾ. ಓಕೆ, ಹೋಗೋಗಿ ಸಿಗ್ತೀವಿ, ಬಾಯ್ ಗೈಸ್. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾಯಿತು, ಹೊಟ್ಟೆ ಹಸಿತೈತೆ. ಅಲ್ಲೇ ಊಟ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋಗ್ತಿದ್ದೀವಿ.
ಇನ್ನು ಅಲ್ಲಿ ತಿಂಡಿ ಮಾಡಿಕೊಂಡು ಹೊರಟು ಇಲ್ಲಿಂದ ನಿಮಗೆ ಪಂಚಮುಖಿ ಟೆಂಪಲ್ಲು, ಪಂಚಮುಖಿ ಅಂತಲ್ಲ ಇನ್ನೂ ಮೂರ್ನಾಲ್ಕು ಟೆಂಪಲ್ಗಳನ್ನ ನಿಮಗೆ ತೋರಿಸ್ತಾರೆ. ಆಟೋಗಳು ಸಿಗುತ್ತೆ ಇಲ್ಲಿಂದ ನಿಮಗೆ. ಆ ಪಂಚಮುಖಿ ಟೆಂಪಲ್ ಇರೋದು ರಾಯಚೂರು ಹತ್ರ, ಸ್ವಲ್ಪ ದೂರನೇ ಆಗುತ್ತೆ. ಇನ್ನು ಪರ್ ಪರ್ಸನ್ಗೆ ಆಟೋದಲ್ಲಿ ಕರ್ಕೊಂಡೋಗಿ ನಿಮಗೆ ಕರ್ಕೊಂಬಂದು ಬಿಡೋಕ್ಕೆ ನೂರೈವತ್ತು ರೂಪಾಯಿ ತಗೋತಾರೆ. ವರ್ತ್ ಅಂತ ಅನ್ನಿಸ್ತು. ಆ್ಯಂಡ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ನೀವೇನಾದ್ರು ಹೋದರೆ ವಾಟರ್ ಮಿಸ್ ಮಾಡ್ದೇ ತಗೊಂಡೋಗಿ, ಅದನ್ನೇ ಇಲ್ಲಿ ತೋರಿಸ್ತಿದ್ದೀನಿ ನಾನು. ಇನ್ನು ನೀವು ಯಾರಾದರೂ ಏಜ್ ಆಗಿರೋರು ಇದ್ದರೆ ಅಥವಾ ನಿಮಗೆ ಬಾಡಿ ಪೇಯ್ನು, ಬ್ಯಾಕ್ ಪೇಯ್ನ್ ಈ ಥರ ಏನಾರ ಇದ್ದರೆ ಯೋಚನೆ ಮಾಡಿ ಹೋಗ್ಬೇಕೋ ಬೇಡವಾ ಅಂತ. Because ಇಲ್ಲಿ ಆಟೋದಲ್ಲಾದರೆ ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗ್ತಾರೆ, ಮತ್ತು ಸ್ವಲ್ಪ ದೂರನೂ ಇದೆ, ರೋಡು ಅಷ್ಟು ಚೆನ್ನಾಗಿಲ್ಲ. ನಿಮ್ಮ ಓನ್ ವೆಹಿಕಲ್ ಇದ್ದರೂ ಅಷ್ಟೇ ರೋಡು ಅಷ್ಟು ಚೆನ್ನಾಗಿಲ್ಲ. ಸೊ ನೋಡಿ ಯೋಚನೆ ಮಾಡಿ ನಿಮ್ಗೆ ಹೋಗ್ಬೇಕು ಅನಿಸಿದ್ರೆ ಹೋಗಿ. ಇನ್ನು ಇಲ್ಲಿ ನೋಡಿ ಎಷ್ಟು ಕುರಿಗಳು ಆಡುಗಳು ಎಲ್ಲ ಹೋಗ್ತಿತ್ತು. ಇನ್ನು ನಿಮಗೆ ಇಲ್ಲಿ ದಾರಿ ಉದ್ದಕ್ಕೂ ತುಂಬ ಟೆಂಪಲ್ಗಳು ಸಿಗ್ತವೆ. ಕೆಲವು ಇವಾಗ ಕನ್ಸ್ಟ್ರಕ್ಷನ್ ನಡೀತಿದೆ. ನಾವು ಫಸ್ಟ್ ಹೋಗಿದ್ದೆ ಇಲ್ಲಿ ಅಭಯಾಂಜನೇಯ ಟೆಂಪಲ್ ಅಂತ ಹೇಳಿ. ಇಲ್ಲಿ ಒಂದು ದೊಡ್ಡದು ಆಂಜನೇಯದು ಮೂರ್ತಿ ಇದೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಆಂಜನೇಯನ ಮೂರ್ತಿ ಅಂತ. ಸೊ ಇಲ್ಲಿ ನಾವು ದರ್ಶನ ಮಾಡಿಕೊಂಡು ಹೊರಟು ಹೋಗ್ಬೇಕಾದ್ರೆ ಫುಲ್ಲು ರೋಡ್ ಉದ್ದಕ್ಕೂ ಕಬ್ನಾಲ್ ಮಾಡ್ತಿದ್ರು. ನಮಗೆ ಶಾಕ್ ಆಯಿತು, ಏಕೆಂದರೆ ಅಷ್ಟು ಬಿಸಿಲಿದೆ, ಅಷ್ಟು ಬೆವ್ರು ಕಿತ್ಕೊಂಡು ಬರ್ತಿದೆ. ಈ ಟೈಮಲ್ಲಿ ಯಾರಪ್ಪ ಕಬ್ನಾಲ್ ಕುಡಿತಿದ್ದಾರೆ ಅಂತ ಅನ್ನಿಸ್ತು. ಏಕೆಂದರೆ ಕಬ್ನಾಲ್ ಎಷ್ಟು ಹೀಟ್ ಇರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಇನ್ನು ಇಲ್ಲಿ ನೋಡ್ಬೋದು ಫುಲ್ಲು ನೀರೆಲ್ಲ ಚೆನ್ನಾಗಿ ತುಂಬಿತ್ತು ಈ ಬ್ರಿಡ್ಜು, ಡ್ಯಾಮು ಎಲ್ಲನೂ. ಆ್ಯಂಡ್ ನನಗೆ ಇಲ್ಲಿ ರಾಯಚೂರೆಲ್ಲ ನೋಡಿದಾಗ ಅನಿಸಿದ್ದು ಸ್ವಲ್ಪ ನಮ್ಮ ಮಂಡ್ಯ ಸೈಡ್ ಕಡೆ ಇದೆ ಅಂತ. ಯಾಕೆಂದರೆ ಇಲ್ಲೂ ಭತ್ತ ಎಲ್ಲ ಬೆಳೆಯೋದ್ರಿಂದ ಗದ್ದೆಗಳಾಗಿರ್ಬೋದು, ಆ ವಾತಾವರಣ ಆಗಿರ್ಬೋದು, ಎಲ್ಲ ಸ್ವಲ್ಪ ನಮ್ಮ ಮಂಡ್ಯ ಥರನೇ ಅನಿಸುತ್ತೆ. ಬಟ್ ಇಲ್ಲಿನಷ್ಟು ಬಿಸಿಲು ಮಂಡ್ಯ ಕಡೆ ಖಂಡಿತ ಇಲ್ಲ, ಅಷ್ಟೊಂದು ಬಿಸಿಲಿದೆ. ಮೇ ಬಿ ಇಲ್ಲಿ ಜನ ಆ ವೆದರ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಅನಿಸುತ್ತೆ. ನಾವು ಬ್ಯಾಂಗ್ಳೂರ್ ಕಡೆ, ಆ ಕಡೆ ಮಂಡ್ಯ ಕಡೆ ಇಲ್ಲೆಲ್ಲ ಬಂದ್ರಂತೂ ಅವ್ರಿಗೆ ಸ್ವಲ್ಪ ಕಷ್ಟನೇ ಆಗುತ್ತೆ, ಯಾಕೆಂದರೆ ಅಷ್ಟು ಬಿಸಿಲಿದೆ. ಇನ್ನು ನಾವು ನೆಕ್ಸ್ಟ್ ಬಂದಿದ್ದು ಇಲ್ಲಿ ತುಂಗಭದ್ರಾ ನದಿ ಹತ್ರ. ಇವಾಗ ಫುಲ್ಲು ನೀರು ತುಂಬಿರೋದ್ರಿಂದ ಯಾರನ್ನೂ ಕೂಡ ಒಳಗಡೆ ಬಿಡ್ತಿಲ್ಲ. ನೀವೇ ನೋಡ್ಬೋದು ಎಷ್ಟು ನೀರು ತುಂಬಿದೆ ಅಂತ. ಒಂಥರ ಈ ಒಂದು ಬಿಸಿಲು ಟೈಮಲ್ಲೂ ಇಲ್ಲಿ ನೀರು ಇಷ್ಟು ಚೆನ್ನಾಗಿ ತುಂಬಿರೋದು ನೋಡಿ ಖುಷಿ ಆಗುತ್ತೆ. ಬಟ್ ಅಲ್ಲಿ ನಿಮಗೆ ಅವಕಾಶ ಇಲ್ಲ ಹೋಗೋಕ್ಕೆ. ಮ ಈ ಜಾಗ ಬಂದ್ಬಿಟ್ಟು ಮೊದಲು ರಾಯರಿದ್ದಂಥ ಜಾಗ. ಈ ಊರನ್ನು ಬಿಚ್ಚಾಲೆ ಅಂತ ಕರೀತಾರೆ. ಮೊದಲು ರಾಯರು ಇಲ್ಲೇ ಇದ್ದದ್ದು. ಅದು ಇನ್ನೊಂದು ಸ್ವಲ್ಪ ವಿಷಯಗಳಿದೆ, ಅದು ನಾನು ಹೇಳ್ತೀನಿ ಮುಂದೆ. ಇಲ್ಲಿ ರಾಯರು ಇದ್ದಂಥ ಜಾಗ ಇಲ್ಲಿ ನೋಡಿ, ನದಿ ಅಂತ ಎಲ್ಲ ಹಾಕಿದ್ದಾರೆ. ಇನ್ನು ಇಲ್ಲಿ ಬಂದರೆ ಒಂದು ಟೆಂಪಲ್ಲು ಬಿಚ್ಚಾಲೆ ಅಂತ ಹೇಳಿದ್ನಲ್ಲ, ಈ ಊರ ದೇವಿ ಬಂದು ಬಿಚ್ಚಾಲಮ್ಮ ಅಂತ ಹೇಳಿ. ಸೊ ಆ ದೇವಿದು ಇನ್ನೊಂದು ಹೊಸ ಟೆಂಪಲ್ ಕೂಡ ಬ್ಯಾಕ್ ಸೈಡಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ. ಇನ್ನು ಇಲ್ಲಿ ನೋಡ್ ಇಲ್ಲಿ ನೋಡಿ ಶ್ರೀ ಕ್ಷೇತ್ರ ಬಿಚ್ಚಾಲಮ್ಮ ದೇವಸ್ಥಾನ ಅಂತ. ಇಲ್ಲಿ ಆಲ್ರೆಡಿ ಒಂದು ಟೆಂಪಲ್ ಚಿಕ್ಕದಾಗಿದೆ. ಈ ದೇವಿ ಬಂದು ನಾವು ಗ್ರಾಮ ದೇವತೆ ಅಥವಾ ಸ್ಥಳೀಯ ದೇವತೆ ಅಂತ ಏನು ಹೇಳ್ತೀವಿ ಆ ಥರ ಬಿಚ್ಚಾಲಮ್ಮ ದೇವಿ ಅಂತ ಹೇಳಿ. ಇಲ್ಲಿ ನೋಡಿ ಅವರು ಏನೇನೋ ಅದು ಭತ್ತ ಉಡಿ ಇಡೋದು ಅಂತ ಹೇಳ್ತಾರಲ್ಲ, ಆ ಥರ ಬಳೆಗಳು, ಕಾಯಿನ್ಗಳು ಎಲ್ಲ ಹಾಕಿದ್ರು. ನೆಕ್ಸ್ಟು ನಾವು ಹೊರಟಿದ್ದೆ ಅಪ್ಪಣ್ಣಾಚಾರ್ಯ ಅವರ ಮನೆಗೆ. ಅಪ್ಪಣ್ಣಾಚಾರ್ಯರು ಯಾರಂದರೆ ಶ್ರೀ ರಾಘವೇಂದ್ರ ಗುರುಗಳೇನಿದ್ದಾರೆ ಅವರ ಅಪ್ಪಟ ಶಿಷ್ಯರಾಗಿರ್ತಾರೆ. ಹದಿನಾರು ವರ್ಷಗಳ ಕಾಲ ರಾಯರು ಅಪ್ಪಣ್ಣಾಚಾರ್ಯರು ಈ ಒಂದು ಮನೆಯಲ್ಲಿ ಇರ್ತಾರೆ. ಆ್ಯಂಡ್ ಅಪ್ಪಣ್ಣಾಚಾರ್ಯರು ರಾಯರ ಸೇವೆನೂ ಕೂಡ ಮಾಡ್ತಿರ್ತಾರೆ. ಅಪ್ಪಣ್ಣಾಚಾರ್ಯರು ರಾಯರಿಗಿಂತ ಒಂದೆರಡು ವರ್ಷ ಹಿರಿಯರಾದರೂ ಕೂಡ ಅವ್ರ ಸೇವೆನ ಮಾಡ್ತಿರ್ತಾರೆ. ಇನ್ನು ಈ ಒಂದು ಸ್ಥಳ ನೋಡ್ಬೋದು, ಈ ರಂಗೋಲಿ ಹಾಕಿರೋದು ಇಲ್ಲೇನೆ ರಾಯರು ಮಲಗ್ತಿದ್ದಿದ್ದು. ಇನ್ನು ಅಲ್ಲಿಂದ ನಾವು ಕೊನೆಯದಾಗಿ ಹೊರಟಿದ್ದೆ ಪಂಚಮುಖಿ ಶ್ರೀ ಆಂಜನೇಯ ಟೆಂಪಲ್ಗೆ. ಇವರು ಹೇಳ್ತಿದ್ರು, ಇವ್ರು ಬಂದಾಗ ಈ ಥರ ಇರಲಿಲ್ಲ, ತುಂಬ ಅಂದರೆ ತುಂಬ ಚೇಂಜಸ್ ಆಗಿದೆ, ಅಂಗಡಿಗಳೆಲ್ಲ ಇಷ್ಟು ಇಡ್ತಿರ್ಲಿಲ್ಲ, ತುಂಬ ಅಂಗಡಿಗಳೆಲ್ಲ ಇದಾಗಿದೆ ಅಂತ. ಆ್ಯಂಡ್ ನನಗೆ ಮತ್ತು ಇವ್ರಿಗೆ ರಾಯರು ಮತ್ತು ಆಂಜನೇಯ ಸ್ವಾಮಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಎರಡು ಒಂದೇ ಇದ್ರಲ್ಲಿ ಪ್ಲೇಸಲ್ಲಿ ಇರೋದು ಇನ್ನೂ ಖುಷಿ ಆಯಿತು. ಸೊ ಇಲ್ಲಿ ಎಲ್ಲ ಒಳಗಡೆ ಎಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಮಾಮೂಲಿ ಇಲ್ಲಿ ಹೊರಗಡೆ ಏನೇನಿದೆ ಅದನ್ನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಿದ್ದೀನಿ.
ಇನ್ನು ನಾನು ಸ್ಕೂಲ್ ಟ್ರಿಪ್ ಬಂದಿದ್ದಾಗ ನಾವು ಇಲ್ಲೆಲ್ಲ ಬಂದಿರಲಿಲ್ಲ, ಜಸ್ಟು ಮಂತ್ರಾಲಯದಲ್ಲಿ ರಾಯರ ದರ್ಶನ ಮಾಡಿಕೊಂಡು ಹೊರಟೋಗಿದ್ದು ಅಷ್ಟೇ. ಇಲ್ಲಿ ನೋಡ್ಬೋದು ನೀವು, ಬಂಡೆ ಮೇಲೆ ಆಂಜನೇಯ ಸ್ವಾಮಿ ಚಿತ್ರ ಆಗಿರ್ಬೋದು, ಹಾಗೆ ಪಂಚಮುಖಿಯ ಪಾದರಕ್ಷೆಗಳಿಡೋಕ್ಕೆ ಒಂದು ದೇವಸ್ಥಾನ ಆಗಿರ್ಬೋದು, ಈ ಥರ ಎಲ್ಲ ಇದೆ. ಇನ್ನು ಒಳಗಡೆ ಗರ್ಭಗುಡಿ ಎಲ್ಲ ಇದೆ. ಸೊ ಅಲ್ಲಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, because ಅಲ್ಲಿ ವೀಡಿಯೋ ಅಲೋ ಇಲ್ಲ. ಇನ್ನು ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲೊಂದು ರೂಮ್ ಒಳಗಡೆನೆ ಇದಿಟ್ಟಿದ್ರು. ಇಲ್ಲಿ ಶ್ರೀರಾಮದು ಸ್ಟ್ಯಾಚು ಮತ್ತು ಪಂಚಮುಖಿ ಅಂದರೆ ಐದು ಥರ ಅವತಾರಗಳನ್ನ ತಾಳಿರುವಂತಹ ಪಂಚಮುಖಿ ಆಂಜನೇಯ ವಿಗ್ರಹವನ್ನು ಕೂಡ ಇಲ್ಲಿ ಇಟ್ಟಿದ್ರು. ಅದನ್ನು ನೋಡಿಕೊಂಡು ಸ್ವಲ್ಪ ಸ್ನ್ಯಾಕ್ಸು ಎಲ್ಲ ತಿನ್ಕೊಂಡು ಅಲ್ಲಿಂದ ಹೊರಟು. ಅಲ್ಲಿ ನೋಡಿದ್ರೆ ಅಲ್ಲಿ K S R T C bus ಇರ್ಬೋದೇನೋ, ಅಂದರೆ ಮಧ್ಯಾಹ್ನಕ್ಕೆ ಸಿಗುತ್ತೆ ಅಂದ್ಕೊಂಡು ಹೋಗಿ ವಿಚಾರಿಸ್ದೋ. ಅಲ್ಲಿ ನೋಡಿದ್ರೆ ನೈಟ್ ಗಂಟ ಯಾವುದೂ ಬಸ್ ಇಲ್ಲ, K S R T C bus ಇಲ್ಲ, ಯಾವುದು ಎ ಸಿ ಸ್ಲೀಪರ್ ಬಸ್ಗಳು ಇಲ್ಲ ಅಂದರು. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ನಾವು ಮ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಮತ್ತೆ ನಾವು ಟೆಂಪಲ್ಗೆ ಬಂದು. ಆ್ಯಂಡ್ ತುಂಬ ಜನ ಹೇಳೋದು ಕೇಳಿದ್ದೀನಿ, ತುಂಬ ರಶ್ ಇತ್ತು, ಸರಿಯಾಗಿ ದರ್ಶನ ಮಾಡೋಕ್ಕೆ ಆಗಲಿಲ್ಲ ಅಂತ. ಬಟ್ ನಮ್ಮ ಅದೃಷ್ಟನ ಏನೋ ಗೊತ್ತಿಲ್ಲ, ಎರಡೆರಡು ಸಲ ದರ್ಶನ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಪೇಷನ್ಸಿಂದ ರಾಯರನ್ನ ನೋಡೋ ಥರ ಆಯಿತು, ಚೆನ್ನಾಗಿತ್ತು. ಇನ್ನು ಮಾರ್ನಿಂಗಿಂತ ನೈಟ್ ವ್ಯೂ ನೋಡೋಕ್ಕೇ ಒಂಥರ ಖುಷಿಯಾಗುತ್ತೆ. ಅಲ್ಲಿ ಡೈರೆಕ್ಟ್ ನೋಡಿದಾಗ್ಲೇ ಗೊತ್ತಾಗೋದು, ಆ ಲೈಟಿಂಗ್ಸ್ ಇರ್ಬೋದು, ಏನೋ ಒಂಥರ ಇನ್ನೂ ಮಾರ್ನಿಂಗಿಂತ ಈವ್ನಿಂಗ್ ಒಂಥರ ಇನ್ನೂ ಎಕ್ಸ್ಟ್ರಾ ಪಾಸಿಟಿವ್ ವೈಬ್ಸ್ ಬರುತ್ತೆ. ಆ್ಯಂಡ್ ಇನ್ನೊಂದು ವಿಶೇಷತೆ ಏನಂದರೆ, ಇವತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಇವತ್ತು ಬಹಳ ವಿಶೇಷವಾದ ದಿನ. ಯಾಕಂದರೆ ಶ್ರೀ ಗುರುರಾಯರ ಮುನ್ನೂರ ಐವತ್ತ ಮೂರನೇ ಆರಾಧನಾ ಮಹೋತ್ಸವ. ಅಂದರೆ ಹರಿಹರ ಸಂಕಲ್ಪದಂತೆ ಇವತ್ತು ಮಂತ್ರಾಲಯದಲ್ಲಿ ರಾಯರು ಬೃಂದಾವನವನ್ನು ನಿರ್ಮಿಸಿ ಹಾಗೆ ಪ್ರವೇಶಿಸಿದಂಥ ದಿನ. ಸೊ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಗುರುವಾರ ಅಪ್ಲೋಡ್ ಮಾಡೋದ ಅಂದ್ಕೊಂಡೆ, ಬಟ್ ಇವತ್ತೇ ಒಳ್ಳೆ ದಿನ ಆಗಿರೋದ್ರಿಂದ ಇವತ್ತೇ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಇನ್ನು ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಅಲ್ಲಿಂದ ಹೊರಟು. ನಾವು ನೈಟು ಇಲ್ಲಿ ಮೀಲ್ಸ್ ತಗೊಂಡಿದ್ದು, ಸೌತ್ ಇಂಡಿಯನ್ ಮೀಲ್ಸು ತುಂಬಾ ಚೆನ್ನಾಗಿತ್ತು. ನಿಮಗೆ ಈ ಹೋಟೆಲ್ನ ಪ್ರಿಫರ್ ಮಾಡ್ತೀನಿ, ರಾಘವೇಂದ್ರ ಭವನ್ ಅಂತ ಹೇಳಿ, ನೀವು ಟ್ರೈ ಮಾಡಿ. ಇನ್ನು ನಾವು ಆ ಕಡೆಯಿಂದ ಬಂದಿದ್ದು ಗ್ರೀನ್ ಟ್ರಾವೆಲ್ಸಿಂದನೇ. ಸೊ ಅದನ್ನೇ ನಾವು ಇಲ್ಲಿ ಎ ಸಿ ಸ್ಲೀಪರ್ನೇ ಬುಕ್ ಮಾಡ್ಕೊಂಡಿದ್ದು ಈ ಕಡೆಯಿಂದ. ಆ್ಯಂಡ್ ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ, ನನ್ನೆಲ್ಲ ವ್ಯೂವರ್ಸ್ಗಳಿಗೂ ರಾಯರು ತುಂಬ ಒಳ್ಳೇದು ಮಾಡಲಿ, ಹಾಗೆ ನಿಮ್ಮ ಲೈಫಲ್ಲೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ಹೇಳ್ತಾ, ನೀವು ಮಂತ್ರಾಲಯಕ್ಕೆ ಹೋಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.